ನೂರು ದಿನಗಳಿದ್ದಂಥ ಈ ಉದ್ಯೋಗ ಖಾತ್ರಿ ಯೋಜನೆ ನೂರ ಇಪ್ಪತ್ತೈದಕ್ಕೆ ಏರಿಸಿ ಅನೇಕ ಸಕಾರಾತ್ಮಕ ಚಿಂತನೆಗಳೊಂದಿಗೆ ಒಂದು ಸುಧಾರಣಾ ಕ್ರಮಗಳನ್ನು ಕೂಡ ತಂದು ಇದನ್ನ ದೇಶಕ್ಕೆ ಕೊಡುಗೆಯಾಗಿ ನೀಡಿರುವಂಥದ್ದು ತಮಗೆಲ್ಲ ತಿಳಿದಿರುವಂಥ ವಿಚಾರ. Viksit Bharat guarantee for Rozgar Ajeevika Mission Gramin. ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಈ ಯೋಜನೆ ದುರ್ಬಳಕೆ ಆಗ್ತಾ ಇದೆ, ಈ ಯೋಜನೆ ಗ್ರಾಮೀಣ ಭಾಗದಲ್ಲಿ ಒಂದು ಮೂಲಭೂತ ಸೌಕರ್ಯಗಳನ್ನು ನಿರ್ಮಾಣ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಕೆಲವು ಬದಲಾವಣೆಗಳನ್ನು, ಮಾರ್ಪಾಡುಗಳನ್ನು ಮಾಡಿರುವಂಥದ್ದು ಒಂದು ಒಳ್ಳೆ ಉದ್ದೇಶವನ್ನು ಇಟ್ಕೊಂಡು Viksit Bharat V B G Ramji ಅಂತೇಳಿ ಅದನ್ನ ಬದಲಾವಣೆಯನ್ನು ಮಾಡಿದ್ದಾರೆ. ಆದರೆ ಇದ್ರ ಬಗ್ಗೆ congress ಪಕ್ಷ ರಾಹುಲ್ ಗಾಂಧಿ ಅವರಿಂದ ಹಿಡ್ಕೊಂಡು ಇಲ್ಲಿವರೆಗೂ ಕರ್ನಾಟಕದವರೆಗೂ Siddaramaiah, ಡಿ ಕೆ ಶಿವಕುಮಾರ್ವರೆಗೂ ಸಹ ಈಗಾಗಲೇ ಅಪಪ್ರಚಾರವನ್ನ ಪ್ರಾರಂಭ ಮಾಡಿದ್ದಾರೆ. ಅಂದ್ರೆ ಕೇಂದ್ರ ಸರ್ಕಾರ, ಬಿಜೆಪಿ ನೇತೃತ್ವದ ಎನ್ ಡಿ ಎ ಸರ್ಕಾರ, ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಏನೇ ಒಂದು ಯೋಜನೆಗಳನ್ನ ಒಂದು ಒಳ್ಳೆ ಸದುದ್ದೇಶ ಇಟ್ಕೊಂಡು ಘೋಷಣೆ ಮಾಡಿದ್ರೆ ಎಲ್ಲದರಲ್ಲೂ ಕೂಡ ಅಂದ್ರೆ ಮೊಸರಲ್ಲಿ ಕಲ್ಲು ಹುಡುಕುವಂತ ಕೆಲಸವನ್ನ congress ಪಕ್ಷ ನಿರಂತರವಾಗಿ ಮಾಡ್ಕೊಂಡು ಬಂದಿದೆ. ನರೇಂದ್ರ ಮೋದಿಜಿಯವರೊಬ್ಬ ಹಿಂದುಳಿದ ವರ್ಗಕ್ಕೆ ಸೇರಿರ್ತಕ್ಕಂಥವ್ರು ಪ್ರಧಾನಮಂತ್ರಿಗಳಾಗಿ ಸತತವಾಗಿ ಮೂರನೇ ಬಾರಿಗೆ ಕೇಂದ್ರದಲ್ಲಿ ಬಿಜೆಪಿ ನೇತೃತ್ವದ ಎನ್ ಡಿ ಎ ಸರ್ಕಾರ ಬಂದಿರತಕ್ಕಂಥದ್ದೇ ಅವರಿಗೆ ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಹಾಗಾಗಿ ಅದರ ಮುಂದುವರೆದ ಭಾಗವಾಗಿ ಇವತ್ತು ಮನ್ರೇಗಾ ಹೆಸರನ್ನ ಬದಲಾವಣೆ ಮಾಡಿರುವಂಥದ್ದನ್ನ ಅದರಲ್ಲೂ ಕೂಡ ತಪ್ಪು ಹುಡುಕುವಂತ ಕೆಲಸವನ್ನ ಮಾಡಿಕೊಂಡು ಅಪಪ್ರಚಾರ ಮಾಡೋದಕ್ಕೆ ಈಗಾಗಲೇ ಪ್ರಾರಂಭ ಮಾಡಿದ್ದಾರೆ. ತಮಗೆಲ್ಲ ತಿಳಿದಿರುವಂತ ವಿಚಾರನೇ, ಆದರೂ ಕೂಡ ತಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಈ ಕಾರ್ಯಕ್ರಮ ಮುಂಚೆ congress ಸರ್ಕಾರ ಇದ್ದಾಗ ಗ್ರಾಮೀಣ ರೋಜ್ಗಾರ್ ಯೋಜನಾ ಅಂತಿತ್ತು. ತದನಂತರದಲ್ಲಿ ಜವಾಹರ್ ರೋಜ್ಗಾರ್ ಯೋಜನಾ ಅಂತೇಳಿ congress ಸರ್ಕಾರ ಇದ್ದಾಗಲೇ ಅದು ಬದಲಾವಣೆ ಆಯಿತು.
ತದನಂತರದಲ್ಲಿ ಕೂಲಿಗಾಗಿ ಕಾಳು ಅನ್ನುವ ಶೀರ್ಷಿಕೆ ಅಡಿಯಲ್ಲಿ ಕಾರ್ಯಕ್ರಮ ಬರ್ತಾ ಇತ್ತು. ಆಮೇಲೆ ಮಹಾತ್ಮ ಮನ್ರೇಗಾ ಅಂತೇಳಿ ಅದನ್ನ ಬದಲಾವಣೆ ಮಾಡಿದ್ರು congress ಸರ್ಕಾರ ಇದ್ದಾಗ. ಅಂದ್ರೆ ಜವಾಹರ್ ರೋಜ್ಗಾರ್ ಯೋಜನಾ ಅಂತಿದ್ದನ್ನ ತದನಂತರದಲ್ಲಿ ಮನ್ರೇಗಾ ಅಂತೇಳಿ ಮಹಾತ್ಮ ಗಾಂಧಿ ಹೆಸರನ್ನೇನು ತಂದಿಟ್ರು congress ನವರು. ಹಾಗಾಗಿ ಇವರು ಜವಾಹರ್ಲಾಲ್ ಜವಾಹರ್ಲಾಲ್ ನೆಹರು ಅವ್ರಿಗೆ ಅಪಮಾನ ಮಾಡ್ದಂಗೆ ಆಯ್ತು ಹಾಗಾದ್ರೆ, ಅಥವಾ ಅಪಮಾನ ಮಾಡೋದಕ್ಕೋಸ್ಕರ ಅದನ್ನು ಬದಲಾವಣೆ ಮಾಡಿ ಗಾಂಧೀಜಿ ಹೆಸರು ತಂದ್ರೆ ಹಾಗಾದ್ರೆ. ಈಗ ಪ್ರಧಾನಮಂತ್ರಿಗಳು ಒಳ್ಳೆ ಸದುದ್ದೇಶವನ್ನು ಇಟ್ಕೊಂಡು, ಒಳ್ಳೆ ಉದ್ದೇಶ ಇಟ್ಕೊಂಡು ಇದನ್ನ ಮಾಡಿರುವಂತ ಮಾಡಿರುವಂತ ಸಂದರ್ಭದಲ್ಲಿ ಇವತ್ತೇನು congress ಪಕ್ಷ ಮತ್ತು ದೇಶಾದ್ಯಂತ ಮತ್ತು ಕರ್ನಾಟಕ ರಾಜ್ಯದಲ್ಲೂ ಸಹ ಒಂದು ರೀತಿ ತಪ್ಪು ತಿಳುವಳಿಕೆಯನ್ನ ಸೃಷ್ಟಿ ಮಾಡುವಂತ, ಅಪಪ್ರಚಾರ ಮಾಡುವಂತ ಕೆಲಸವನ್ನ ಇವತ್ತೇನು congress ಪಕ್ಷ ಮಾಡೋದಕ್ಕೆ ಹೊರಟಿದೆ. ಇದು ಖಂಡಿತ ಸರಿಯಲ್ಲ, ನಾವು ಅದನ್ನು ಖಂಡಿಸ್ತೇವೆ. ನಾವು ಕೂಡ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ನಡ್ಡಾಜಿ ಅವರು ಮತ್ತು ನಮ್ಮ ರಾಷ್ಟ್ರೀಯ ನ್ಯಾಷನಲ್ ವರ್ಕಿಂಗ್ ಪ್ರೆಸಿಡೆಂಟ್ ನಿತಿನ್ ನಬೀನ್ಜಿ ಅವರು ಅವರ ಅಪೇಕ್ಷೆಯಂತೆ ನಾವು ಕೂಡ ಕರ್ನಾಟಕ ರಾಜ್ಯದಲ್ಲೂ ಕೂಡ ಒಂದು ಜಾಗೃತಿ ಅಭಿಯಾನವನ್ನ ಮಾಡಬೇಕು ಅಂತೇಳಿ ಭಾರತೀಯ ಜನತಾ ಪಾರ್ಟಿ ನಾವು ಕೂಡ ತೀರ್ಮಾನವನ್ನು ಮಾಡಿದ್ದೇವೆ. ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಜನವರಿ ಹದಿನೈದು ಹದಿನೈದನೇ ತಾರೀಕಿಂದ ಫೆಬ್ರವರಿ ಇಪ್ಪತ್ತೆಂಟನೇ ತಾರೀಕುವರೆಗೂ ಸಹ ಜಿಲ್ಲಾ ಕೇಂದ್ರಗಳಲ್ಲಿ, ತದನಂತರದಲ್ಲಿ ವಿಧಾನಸಭಾ ಕ್ಷೇತ್ರ, ಗ್ರಾಮೀಣ ಭಾಗಕ್ಕೂ ಕೂಡ ನಾವು ಇದನ್ನು ತೆಗೆದುಕೊಂಡೋಗಿ ಏನು ಯಾವ ರೀತಿ ಇದರಿಂದ ಗ್ರಾಮೀಣ ಭಾಗದ ಜನತೆಗೆ ಅನುಕೂಲ ಆಗ್ತದೆ, ಯಾವ ರೀತಿ ಪ್ರಧಾನಮಂತ್ರಿಗಳು ಇದ್ರ ಬಗ್ಗೆ ಒಳ್ಳೆ ಚಿಂತನೆ ಮಾಡಿ ಬದಲಾವಣೆಗಳನ್ನು ಮಾಡಿದ್ದಾರೆ, ಇವೆಲ್ಲ ವಿಚಾರಗಳನ್ನು ಇಟ್ಕೊಂಡು ಒಂದು ಜಾಗೃತಿ ಮೂಡಿಸುವಂಥ ಕೆಲಸವನ್ನ ನಾವು ಜನವರಿ ಹದಿನೈದರಿಂದ ಫೆಬ್ರವರಿ ಹದಿನೆಂಟರವರೆಗೂ ನಾವು ಮಾಡ್ತಾ ಇದ್ದೇವೆ. ಫೆಬ್ರವರಿ ಇಪ್ಪತ್ತೆಂಟರವರೆಗೂ ನಾವು ಮಾಡ್ತಾ ಇದ್ದೇವೆ. ನಮ್ಮ ಉದ್ದೇಶ ಒಂದೇನೆ, ಕೇಂದ್ರ ಸರ್ಕಾರ, ಬಿಜೆಪಿ ನೇತೃತ್ವ ಎನ್ ಡಿ ಎ ಸರ್ಕಾರ, ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಏನೇ ತೀರ್ಮಾನವನ್ನು ತೆಗೆದುಕೊಂಡ್ರು ಕೂಡ ಅದು ದೇಶದ ಹಿತ ಹಿತದ ದೃಷ್ಟಿಯಿಂದ ತೆಗೆದುಕೊಂಡು ತೆಗೆದುಕೊಳ್ಳುವಂಥದ್ದು. ಮತ್ತು ಎರಡು ಸಾವಿರದ ನಲವತ್ತೆಂಟನೇ ಇಸ್ವಿಗೆಯನ್ನು ಭಾರತ ವಿಕಸಿತ ಭಾರತ ಆಗಿ ಪರಿವರ್ತನೆ ಆಗಬೇಕು ಅನ್ನುವ ಕನಸು ಇವತ್ತು ನರೇಂದ್ರ ಮೋದಿಜಿ ಅವ್ರದ್ದೇನಿದೆ, ಆ ಕನಸು ನನ್ಸಾಗಬೇಕು ಅಂತ ಹೇಳಿದ್ರೆ ಪ್ರಧಾನಮಂತ್ರಿಗಳೇ ಹೇಳಿದ ಹಾಗೆ ಇವತ್ತು ಭಾರತ ಅಂತ ಹೇಳಿದ್ರೆ ಹಳ್ಳಿಗಳ ದೇಶ. ಹಳ್ಳಿಗಳು ಉದ್ಧಾರ ಆದಾಗ ಮಾತ್ರ ಇವತ್ತು ಭಾರತ ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಇವೆಲ್ಲವೂ ಬದಲಾವಣೆಯನ್ನ ತಂದಿರತಕ್ಕಂಥ ನಮಗೆಲ್ಲ ನೆನಪಿದೆ. ಇವತ್ತು ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿಗಳಾಗಿ ಕೆಂಪು ಕೋಟೆಯ ಮೇಲೆ ಮೊದಲ ಯೋಜನೆ ಏನು ಕಾರ್ಯಕ್ರಮ ಘೋಷಣೆ ಮಾಡಿದ್ರು, ಸ್ವಚ್ಛ ಭಾರತ ಅಭಿಯಾನವನ್ನು ಘೋಷಣೆ ಮಾಡಿದ್ರು. ಮಹಾತ್ಮ ಗಾಂಧೀಜಿಯವರ ಕನಸದು. ಹಾಗಾಗಿ ಇವತ್ತು ಕೇಂದ್ರ ಸರ್ಕಾರ, ಬಿಜೆಪಿ ನೇತೃತ್ವ ಎನ್ ಡಿ ಎ ಸರ್ಕಾರ, ನರೇಂದ್ರ ಮೋದಿಜಿಯವರು ಮಹಾತ್ಮ ಗಾಂಧೀಜಿಯವರಾಗ್ಲಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಾಗ್ಲಿ, ಅವರ ಹೆಸರಲ್ಲಿ ಒಳ್ಳೆಯ ಕೆಲಸ ಕಾರ್ಯಗಳು ಆಗ್ತಾ ಇದೆ ವಿನಃ ಅವ್ರಿಗೆ ಅಪಮಾನ ಮಾಡ್ತಕ್ಕಂಥ ಕೆಲಸ ಯಾವತ್ತೂ ಕೂಡ ನಡೆದಿಲ್ಲ. ಆದರೂ ಕೂಡ ಇದ್ರ ಮಧ್ಯೆ congress ಪಕ್ಷ ಯಾವತ್ತೂ ಕೂಡ ಅಪಪ್ರಚಾರವನ್ನು ಮಾಡಿಕೊಂಡೇ ಬರ್ತಾ ಇದ್ದಾರೆ. ಇದರ ನಡುವೆ ಭಾರತೀಯ ಜನತಾ ಪಾರ್ಟಿ ರಾಜ್ಯ ಘಟಕ ರಾಜ್ಯ ಮಟ್ಟದಲ್ಲಿ ನಾವು ನಮ್ಮ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂಥ ಕುರ್ಚಿ ರಾಜೀವ್ ಅವರ ನೇತೃತ್ವದಲ್ಲಿ ಸಂಸದರಾಗಿರತಕ್ಕಂಥ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು, ನಮ್ಮ ರಾಜ್ಯಸಭಾ ಸದಸ್ಯರಾಗಿರುವಂಥ ಈರಣ್ಣ ಕಡಾಡಿ ಅವರು, ನಮ್ಮ ರೈ ರಾಜ್ಯ ರೈತ ಮೋರ್ಚಾ ಅಧ್ಯಕ್ಷರಾಗಿರುವಂತಹ ಎ ಎಸ್ ಪಾಟೀಲ್ ನಡಹಳ್ಳಿ ಅವರು, ರಾಜ್ಯ ಪ್ರಕೋಷ್ಠಗಳ ಸಂಚಾಲಕರಾಗಿರುವಂತಹ ಎಸ್ ದತ್ತಾತ್ರೇಯ ಅವರು, ಮತ್ತು ವಿಶ್ವನಾಥ್ ನಮ್ಮ ರಾಜ್ಯ ಕಾರ್ಯಾಲಯ ಸಹಕಾರ್ಯದರ್ಶಿ, ಇವರೆಲ್ಲರ ನೇತೃತ್ವದಲ್ಲಿ ಒಂದು ತಂಡವನ್ನು ಮಾಡಿದ್ದೇವೆ. ತದನಂತರ ಜಿಲ್ಲಾದಲ್ಲೂ ಕೂಡ ತಾಲೂಕು ಕೇಂದ್ರಗಳು ಕೂಡ ತಂಡವನ್ನು ಮಾಡಿ ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕು, ಜನರಿಗೆ ಸರಿಯಾದ ಮಾಹಿತಿ ತಲುಪಬೇಕು, ಈ ನಿಟ್ಟಿನಲ್ಲಿ ಒಂದು ಜಾಗೃತಿ ಅಭಿಯಾನವನ್ನು ಮುಂದಿನ ದಿನಗಳಲ್ಲಿ ನಾವು ಮಾಡೋರಿದ್ದೇವೆ. ಇಲ್ಲ, ಜಿಲ್ಲಾ ಮಟ್ಟದಲ್ಲಿ ಮತ್ತೆ ತಾಲೂಕು ಕೇಂದ್ರಗಳಲ್ಲಿ, ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ನಾವು ಸಮಾವೇಶವನ್ನು ಮಾಡ್ತೇವೆ. ಪ್ರತಿ ಗ್ರಾಮಕ್ಕೂ ಕೂಡ ತಲುಪಬೇಕು, ಪ್ರತಿ ಗ್ರಾಮದಲ್ಲೂ ಕೂಡ ಈ ಜಾಗೃತಿ ಅಭಿಯಾನವನ್ನು ನಾವು ಮಾಡ್ತೇವೆ.
ಹೆಚ್ಚು ಗ್ರಾಮೀಣ ಪ್ರದೇಶ. Viksit Bharat leads to Viksit Gaon, village, Viksit village.
ಗ್ರಾಮ ಅಭಿವೃದ್ಧಿ ಆದಾಗ ಮಾತ್ರ ದೇಶ ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ನಾವು ಗ್ರಾಮೀಣ ಮಟ್ಟದಲ್ಲೂ ಕೂಡ ಇದನ್ನ ನಾವು ಆಯೋಜನೆ ಮಾಡಿದ್ದೇವೆ.
That is the
ಹೇಳ್ತಾರೆ ಕಾರಜೋಳ ಅವರು.
ಮಾಧ್ಯಮದ ಎಲ್ಲ ಸ್ನೇಹಿತರು, ಇವತ್ತು ಮನ್ರೇಗಾದ ಹೆಸರನ್ನು ಬದಲಾವಣೆ ಮಾಡಿ ಗಾಂಧೀಜಿಯವ್ರನ್ನ ಮತ್ತೊಮ್ಮೆ ಬಿ ಜೆ ಪಿಯವರು ಕೊಂದರು ಅಂತೇಳಿ ಸ್ವತಃ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ Siddaramaiah ನವರು ಸೇರಿ ಎಲ್ಲರೂ ಅಪಪ್ರಚಾರವನ್ನು ಮಾಡ್ತಾ ಇದ್ದಾರೆ. ನಾನು ಅವ್ರಿಗೆ ಕೇಳ್ತೇನೆ, ಸಾಬರಮತಿ ಆಶ್ರಮ ಸ್ಥಾಪನೆ ಮಾಡಿದ್ದ್ಯಾರು? ಮಹಾತ್ಮ ಗಾಂಧೀಜಿಯವರು ಸಾಬರಮತಿ ಆಶ್ರಮವನ್ನು ಸ್ಥಾಪನೆ ಮಾಡಿದರು.
ಸಾಬರಮತಿ ಆಶ್ರಮ ಅಭಿವೃದ್ಧಿ ಮಾಡಬೇಕು ಅಂಥೇಳಿ ದೇಶದ ಪಂತಪ್ರಧಾನಿ ಪಂಡಿತ್ ಜವಾಹರ್ಲಾಲ್ ನೆಹರೂರವರು ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಒಂದು ಸಾಬರಮತಿ ಆಶ್ರಮ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಅಂಥೇಳಿ ಮಾಡಿದರು. ಮಾಡಿ ಒಂದು ಸರ್ಕಾರಿ ಆದೇಶ ಮಾಡಿದ್ರು ಹೊರತು ಕೌಡೆಯ ಕಾಸನ್ನು ಅಲ್ಲಿಗೆ ಬಿಡುಗಡೆ ಮಾಡಲಿಲ್ಲ, ಅಭಿವೃದ್ಧಿ ಮಾಡಲಿಲ್ಲ. ಮಹಾತ್ಮ ಗಾಂಧೀಜಿಯವರು ನೆಲೆಸಿದಂಥ ಸಾಬರಮತಿ ಆಶ್ರಮದಲ್ಲಿರ್ತಕ್ಕಂಥ ಕಟ್ಟಡಗಳು ಎಲ್ಲವೂ ಕೂಡ ನಶಿಸಿ ಹೋಗಿ ಸಾಬರಮತಿ ಆಶ್ರಮ ಒಂದು ಕೊಂಪೆ ಥರ ಕಾಣ್ತಾ ಇತ್ತು. ಅದನ್ನು ನಮ್ಮ ದೇಶದ ಸನ್ಮಾನ್ಯ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಜಿಯವರು ಸಾಬರಮತಿ ರಿವರ್ ಫ್ರಂಟ್ ಕಾರ್ಪೊರೇಷನ್ ಅಂತ ಮಾಡಿ ಎರಡು ಸಾವಿರದ ಐದರಿಂದ ಎರಡು ಸಾವಿರದ ಹನ್ನೊಂದರಲ್ಲಿ ಆ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಅಭಿವೃದ್ಧಿಪಡಿಸಿದರು. ಸಾಬರಮತಿ ರಿವರ್ ಅದೊಂದು ಕೊಳಚೆ ಚರಂಡಿ ಆಗಿ ಪರಿವರ್ತನೆ ಆಗಿತ್ತು, ನೀರೇ ಇರ್ತಿದ್ದಿಲ್ಲ, ಕೊಳಚೆ ನೀರು ಅಲ್ಲಿಗೆ ಬಿಡ್ತಿದ್ರು. ಅದನ್ನು ಡೆವಲಪ್ಮೆಂಟ್ ಮಾಡಿ ಮಹಾತ್ಮ ಗಾಂಧೀಜಿಯವ್ರ ಕನಸನ್ನು ನನಸು ಮಾಡಿ ಅದೊಂದು ಐತಿಹಾಸಿಕ ಸ್ಥಳವನ್ನಾಗಿ ಪರಿವರ್ತನೆ ಮಾಡೋದ್ರ ಜೊತೆಯಲ್ಲಿ ಅಂತಾರಾಷ್ಟ್ರೀಯ ಒಮ್ಮೆ ಟೂರಿಸಂ ಸೆಂಟರ್ನಾಗಿ ಪರಿವರ್ತನೆ ಮಾಡಿರ್ತಕ್ಕಂಥದ್ದು ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರು. ನಾನು ಕೇಳ್ತೇನೆ, congress ನವ್ರಿಗೆ ಯಾಕೆ ಮಾಡ್ಲಿಕ್ಕೆ ಆಗಲಿಲ್ಲ? ಮಾಡ್ಲಿಕ್ಕೆ ಆಗ್ಬೇಕಾಗಿತ್ತಲ್ಲ. ಅವರು ಮಾಡಿದ್ದು ಒಂದೇ, ಸ್ವಾತಂತ್ರ್ಯ ಬಂದ ಅರವತ್ತು ವರ್ಷದಲ್ಲಿ ಎಮ್ ಜಿ ರೋಡ್ ಅಂತದಲ್ಲ ಕರ್ನಾಟಕದಲ್ಲಿ, ಆ ಎಮ್ ಜಿ ರೋಡ್ ಡೆವಲಪ್ಮೆಂಟ್ ಮಾಡಿದ್ರು ಅವರು. ಎದಕ್ಕಂದ್ರೆ ಜನವರಿ ಒಂದನೇ ತಾರೀಕಿಗೆ ಕುಡಿದು ಕುಪ್ಪಳಿಸಿ ಹೋಗ್ತಕ್ಕಂಥ ಸೆಂಟರ್ ಮಾಡಿದ್ರು ಹೊರತು ಮಹಾತ್ಮ ಗಾಂಧಿ ಹೆಸರಿನಲ್ಲಿ ಏನೂ ಮಾಡಲಿಲ್ಲ. ನಕಲಿ ಗಾಂಧಿಗಳ ಹೆಸರಿನಲ್ಲಿ ಮಾಡಿದರು. ನಕಲಿ ಗಾಂಧಿಗಳು ಯಾರು? ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ. ಇವರು ನಕಲಿಗಳ ಹೆಸರಿನಲ್ಲಿ ಮಾಡಿದರು ಹೊರತು ಮಹಾತ್ಮ ಗಾಂಧೀಜಿಯವರಿಗೆ ಅಪಚಾರ ಮಾಡಿದರು. ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳಿದರು, ದಿಲ್ಲಿಯ ಕೆಂಪು ಕೋಟೆ ಮೇಲೆ ದೇಶದ ಮೊದಲನೇ ಪ್ರಧಾನಿ ಆದ, ದೇಶಕ್ಕೆ ಮೊದಲ ಪ್ರಧಾನಿ ಆದ ನಂತರ ನಮ್ಮ ನರೇಂದ್ರ ಮೋದಿಜಿಯವರು ಹೇಳಿದ್ದು, ದೇಶದಲ್ಲಿ ದೇವಾಲಯಗಳನ್ನ ಕಟ್ಟೋದಕ್ಕಿಂತಲೂ ಶೌಚಾಲಯಗಳ ನಿರ್ಮಾಣ ಮಾಡೋದು ಬಹಳ ಮುಖ್ಯದ ಅಂತ ಹೇಳಿ ಬರೀ ಬಾಯಿಲಿಂದ ಹೇಳಿ ಒಂದು ಆದೇಶ ಮಾಡಿ ಮಲ್ಕೊಳ್ಳಿಲ್ಲ. ಸ್ವಚ್ಛ ಭಾರತ್ ಮಿಷನ್ ಸ್ಥಾಪನೆ ಮಾಡಿದರು. ಹನ್ನೆರಡು ಸಾ ಕೋಟಿಗಿಂತಲೂ ಹೆಚ್ಚು ಶೌಚಾಲಯಗಳ ನಿರ್ಮಾಣ ಮಾಡಿದರು.
ಯಾರ್ದದು ಕನಸು? ಮಹಾತ್ಮ ಗಾಂಧೀಜಿಯವ್ರ ಕನಸು, ಸ್ವಾಮಿ ವಿವೇಕಾನಂದರ ಕನಸು. ಸ್ವಚ್ಛ ಭಾರತ್ ಮಿಷನ್ ಹಾಗೆ ಮಾಡಲಿಲ್ಲ. ಸ್ವಾಮಿ ವಿವೇಕಾನಂದರದು ಕನಸಾಗಿತ್ತು. ಪಾಶ್ಚಿಮಾತ್ಯ ದೇಶಗಳ ಪ್ರವಾಸ ಮಾಡಿ ಬಂದ ನಂತರ ಅವತ್ತು ಸ್ವಾಮಿ ವಿವೇಕಾನಂದರು ಹೇಳಿದ್ರು, ಅದನ್ನೇ ಮುಂದುವರೆದು ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ಹೇಳಿದರು. congress ನವರು ಎಂದೂ ಈ ಕೆಲಸ ಮಾಡಲಿಲ್ಲ. ಸ್ವಚ್ಛ ಭಾರತದ ಮಿಷನ್ ಮೂಲಕ ಬಹಳ ದೊಡ್ಡ ಕ್ರಾಂತಿ ಮಾಡಿದ್ದು, ಹನ್ನೆರಡು ಕೋಟಿಗಿಂತಲೂ ಹೆಚ್ಚು ಶೌಚಾಲಯ ಕಟ್ಟಿದ್ದು. ನಮ್ಮ ಹಳ್ಳಿ, ನಾನು ಭಾಳ ಸಣ್ಣ ಹಳ್ಳಿಯಿಂದ ಬಂದಂಥವು, ನಿಮ್ಗೆ ಗೊತ್ತಿರಲಿ. ಹಳ್ಳಿಗೆ ಹೋಗ್ಬೇಕಾದ್ರೂ ಒಂದು ರೋಡು ಜಾಸ್ತಿ ಏನು ಇರ್ತಿದ್ದಿಲ್ಲ. ರೋಡ್ ಅಂದ್ರೆ ಅದು ಕಚ್ಚಾ ರೋಡು, ಮಣ್ಣಿನ ರಸ್ತೆ. ಯಾವ ನಿಮಗೆ ಗೊತ್ತದ, ಎಡಕ್ಕ ಬಲಕ್ಕ ಒಂದು ಕಡೆ ಹೆಣ್ಮಕ್ಳು ಶೌಚಾಲಯ ಕೂತಿರ್ತಿದ್ರು, ಒಂದು ಕಡೆ ಗಂಡು ಮಕ್ಕಳು ಕೂತಿರ್ತಿದ್ರು. ಅರವತ್ತು ವರ್ಷದ ಭಾರತದ congress ಆಡಳಿತದ ಕೊಡುಗೆ ಅದು. ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಊಟಕ್ಕೆ ಕೂತಂಗೆ ಸಾಲಿಗೆ ರೋಡ್ ಗುಂಟ ಕೂಡ್ತಿದ್ರು. ನಾಚಿಕೆ ಆಗ್ಬೇಕಲ್ಲ ಅವ್ರಿಗೆ. ಇವತ್ತು ನೀವು ತೋರಿಸ್ತೀರ, ಎಲ್ಲಾದ್ರೂ ಕೂಡ್ತಾರನ? ಅಪ್ಪಿ ತಪ್ಪಿ ಯಾರಾದರೂ ಕೂತಿದ್ರೆ ಜನಾನ ಬೈಲಕ್ಕೆ ಶುರು ಮಾಡೋದು, ಜನರನ್ನ ಎಜುಕೇಟ್ ಮಾಡಿದ್ರು. ಇದು ನರೇಂದ್ರ ಮೋದಿಜಿಯವರು. ಅದಕ್ಕೆ ನಾನು ತಮಗಿಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ಮಹಾತ್ಮ ಗಾಂಧೀಜಿಯವ್ರ ಕನಸನ್ನ, ಅವ್ರದ್ದೇನು ಕನಸು? ಭಾರತ ಹಳ್ಳಿಗಳ ದೇಶ, ಗ್ರಾಮ ಸ್ವರಾಜ್ಯ ಆಗಬೇಕು, ರಾಮರಾಜ್ಯ ಆಗಬೇಕು ಅಂತೇಳಿ. ಗ್ರಾಮ ಸ್ವರಾಜ್ಯ ಮತ್ತು ರಾಮರಾಜ್ಯದ ಕನಸನ್ನು ನನಸು ಮಾಡಿದಂಥವ್ರೆ ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ. ಇದನ್ನು ನಾವು ಯಾರೂ ಕೂಡ ಮರಿಬಾರ್ದು. ನಾನು ಈ ಸಂದರ್ಭದಲ್ಲಿ ಭಾಳ ವಿಶೇಷಕ್ಕೆ ಹೋಗೋದಿಲ್ಲ. ಅವ್ರು ಏನೇನು ಆಪಾದನೆಗಳನ್ನು ಮಾಡ್ತಾ ಇದ್ದಾರೆ ಅದಕ್ಕೆ ಒಂದೊಂದಾಗಿ ಉತ್ತರ ಮಾತ್ರ ಹೇಳುವಂಥ ಪ್ರಯತ್ನವನ್ನು ಮಾಡ್ತೀನಿ. ಅವ್ರು ಹೇಳ್ತಾರೆ, ಜನರ ಉದ್ಯೋಗದ ಹಕ್ಕನ್ನು ಕಸದುಕೊಂಡಂಥವರು ಇವತ್ತು ನರೇಂದ್ರ ಮೋದಿಜಿಯವ್ರ ಸರ್ಕಾರ ಮಹಾತ್ಮ ಗಾಂಧೀಜಿಯವ್ರ ಹೆಸರನ್ನು ಬದಲಿಸಿ ಜನರ ಉದ್ಯೋಗ ಕಸ್ಕೊಂಡ್ರು ಅಂತ ಹೇಳ್ತಾರೆ. ಉದ್ಯೋಗದ ಹಕ್ಕನ್ನು ಗಟ್ಟಿಗೊಳಿಸ್ತಕ್ಕಂಥ ಕೆಲಸ ಮಾಡಿದ್ದಾರೆ ನರೇಂದ್ರ ಮೋದಿಯವರು. ನೂರಿದ್ದದನ್ನು ನೂರ ಇಪ್ಪತ್ತೈದು ದಿವಸ ಮಾಡಿದ್ದಾರೆ. ಮೊದಲೇನಿತ್ತು, ನರೇಂದ್ರ ಮೋದಿ ನರೇಂದ್ರ ಮೋದಿಜಿಯವ್ರ ಸರ್ಕಾರ ಈ ಬಿಲ್ಲನ್ನು ಪಾಸ್ ಮಾಡೋದಕ್ಕಿಂತಲೂ ಮುಂಚೆ ನರೇಗಾದ್ದು ಏನಿತ್ತಂದ್ರೆ ಡಿಮಾಂಡ್ ಡ್ರಿವನ್ ಸರ್ವಿಸ್ ಸ್ಕೀಮ್ ಅಂತ ಇತ್ತು. ಅಂದ್ರೆ ಯೋಜನೆ ಬೇಡಿಕೆ ಆಧಾರವಾಗಿತ್ತು. ಇವತ್ತಿಲ್ಲ, ಅಫೋರ್ಡಬಲ್ ಇದು ಇದೆ. ಇವತ್ತು off the record targeted based scheme ಆಗಿದೆ. ಈ ಯೋಜನೆಯನ್ನು ಈ ರೀತಿ ಪರಿವರ್ತನೆ ಮಾಡಿದ್ದಾರೆ. ಮತ್ತು ಈ ಟಾರ್ಗೆಟೆಡ್ ತಲುಪೋ ತನಕ ಕೆಲವು ಅಧಿಕಾರಿಗಳು ಶಿಸ್ತಿನಿಂದ ಕೆಲಸ ಮಾಡುವ ಹಾಗೆ ಮಾಡಿದ್ದಾರೆ.
ಇನ್ನೊಂದು ಅವರು ಸುಳ್ಳು ಅಪಪ್ರಚಾರ ಏನು ಮಾಡ್ತಾ ಇದ್ದಾರೆ ಅಂದ್ರೆ, ಸ್ಥಳೀಯ ಮಟ್ಟದ ನಿರ್ಧಾರದ ಹಕ್ಕುಗಳನ್ನು ಮೊಟಕುಗೊಳಿಸಲಾಗಿದೆ ಅಂತ ಹೇಳ್ತಾರೆ. ಮೊದಲು ನರೇಗಾದೊಳಗೂ ಗ್ರಾಮ ಪಂಚಾಯತಿಯವರೇ ಈ ಯೋಜನೆಯನ್ನು ಅನುಷ್ಠಾನ ಮಾಡ್ತಿದ್ರು, ಇನ್ನು ಮುಂದೆಯೂ ಕೂಡ ಅವರೇ ಅನುಷ್ಠಾನ ಮಾಡ್ತಾರೆ, ಬೇರೆ ಏನಲ್ಲ. ಅದರ ಉದ್ದೇಶ ಏನಂದ್ರೆ, ವಿಕಸಿತ ಭಾರತ ಎರಡು ಸಾವಿರದ ನಲವತ್ತೇಳಕ್ಕೆ ಆಗೋದಕ್ಕಿಂತಲೂ ಮುಂಚೆ ಹಳ್ಳಿಗಳು ಆಗ್ಬೇಕು, ಭಾರತ ಹಳ್ಳಿಗಳ ದೇಶ, ಹಳ್ಳಿಗಳ ವಿಕಸಿತ ಕೂಡ ಆಗಬೇಕು, ಹಳ್ಳಿಗಳ ಸಂಪೂರ್ಣ ಡೆವಲಪ್ಮೆಂಟ್ ಆಗಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಮಾಡಿದ್ದಾರೆ. ಮೂರನೇದ್ದು, ಆರ್ಥಿಕತೆ ಮೇಲೆ ದುಷ್ಪರಿಣಾಮ ಬೀರಲಿದೆ ಅಂತ ಹೇಳ್ತಾರೆ. ನೂರ ಇಪ್ಪತ್ತೈದು ದಿವಸ ಕೊಟ್ಟು ಅತ್ಯಂತ ಜ್ವಲಸ್ಯ ಸಮಸ್ಯೆ ಆಗಿರ್ತಕ್ಕಂಥ, ಜ್ವಲಂತ ಸಮಸ್ಯೆ ಆಗಿರ್ತಕ್ಕಂಥ ಗುಳೆ ಹೋಗ್ತಕ್ಕಂಥವ್ರು. ಈಗ ನಾನು ಚಿತ್ರದುರ್ಗದ ಸಂಸದನಾಗಿದ್ದೀನಿ. ಅತಿ ಹೆಚ್ಚು ರಾಜ್ಯದಲ್ಲಿ ಗುಳೆ ಹೋಗುವಂಥವ್ರು ಎಲ್ಲರಿದ್ದರೆ ಚಿತ್ರದುರ್ಗದಾಗಿದ್ದಾರೆ. ಪಾವಗಡದಿಂದ ಮೂವತ್ತರಿಂದ ನಲವತ್ತು ಸಾವಿರ ಜನ ಗುಳೆ ಹೋಗ್ತಾ ಇದ್ದಾರೆ, ಚಳ್ಳಕೆರೆಯಿಂದ ಹೋಗ್ತಾ ಇದ್ದಾರೆ, ಸಿರಾದಿಂದ ಹೋಗ್ತಾ ಇದ್ದಾರೆ. ಮೂವತ್ತು ನಲವತ್ತು ಸಾವಿರ ಜನ ಬೆಂಗಳೂರಿಗೆ ಉದ್ಯೋಗ ಹುಡುಕೊಂಡು, ಮಂಗಳೂರಿಗೆ ಉದ್ಯೋಗ ಹುಡುಕೊಂಡು, ದಾವಣಗೆರೆಗೆ ಹೋಗುದು, ಹುಬ್ಬಳ್ಳಿಗೆ ಹೋಗುದು ಹೋಗ್ತಾ ಇದ್ದಾರೆ. ಇದನ್ನು ನಿಲ್ಲಿಸಿ ಅವ್ರವ್ರ ಊರುಗಳಲ್ಲೇ, ಅವ್ರ ಪಂಚಾಯತಿ ವ್ಯಾಪ್ತಿಯಲ್ಲೇ ಅಭಿವೃದ್ಧಿ ಕೆಲಸ ಕಾರ್ಯಗಳು ಆಗಬೇಕು. ಮತ್ತು ಖರ್ಚು ಮಾಡ್ತಕ್ಕಂಥ ಪ್ರತಿ ಒಂದು ರೂಪಾಯಿನೂ ಅಸೆಟ್ ಆಗಿ ಕ್ರಿಯೇಟ್ ಆಗಬೇಕು. ಮೊದಲೇನಾಗ್ತಿತ್ತು, ಅಸೆಟ್ ಆಗ್ತಿದ್ದಿಲ್ಲ, ಮಷಿನರಿದಿಂದ ಮಾಡ್ತಿದ್ರು, ಜನರಿಗೂ ಉದ್ಯೋಗ ಸಿಗ್ತಿದ್ದಿಲ್ಲ. ಪಂಚಾಯತಿ ಕೆಲವು ಪ್ರಮುಖರು, ಪಿ ಡಿ ಒ ಮತ್ತು ಇಂಜಿನಿಯರು, ಅಧಿಕಾರಿಗಳು ಸೇರಿ ಅದನ್ನು ಲೂಟಿ ಮಾಡ್ತಿದ್ರು. ನಿಮಗೆ ಆಶ್ಚರ್ಯ ಅನ್ನಿಸ್ಬೋದು, ಹೆಬ್ಬಟ್ಟು ಒತ್ತಿ ತಗೊಳ್ಳೋದೇನಿರ್ತತ್ತಲ್ಲ, ಒಬ್ಬೊಬ್ರು ಹತ್ತು ಬಳ್ಳಿನ ಹೆಬ್ಬಟ್ಟು ಒತ್ತಾರ, ಎರಡೂ ಕೈದು, ಬಲಗೈದು ಮತ್ತು ಎಡಗೈದು. ಕೆಲವರು ಕಾಲಿನ ಹೆಬ್ಬೆಟ್ಟು ಕೂಡ ಒತ್ತಿದ್ದಾರೆ, ಒತ್ತಿ ದುಡ್ಡು ತಕ್ಕೊಂಡಾರ. ಇದು ಮೋಸ ಅಲ್ಲೇನು? ಇವತ್ತು ಅಕೌಂಟಬಿಲಿಟಿ ಅದ, ಪ್ರತಿಯೊಂದು ರೂಪಾಯಿನೂ ಅವ್ರ ಅಕೌಂಟಿಗೆ ಹೋಗ್ತದೆ. ಅಸೆಟ್ ಕ್ರಿಯೇಟ್ ಆದದ್ದನ್ನು ತಂತ್ರಜ್ಞಾನದ ಮೂಲಕ ಇವತ್ತು ತಿಳ್ಕೊಳ್ಳುವಂಥದ್ದು ಡೆಲ್ಲಿ ಒಳಗೆ ಕೂತು ತಿಳ್ಕೊಬೋದು, ಇವತ್ತು ನೀವು ಬೆಂಗಳೂರಿನಲ್ಲೇ ಕೂತು ತಿಳ್ಕೊಬೋದು. ಆ ರೀತಿ ಒಂದು ವ್ಯವಸ್ಥೆ ಮಾಡ್ತಕ್ಕಂಥದ್ದು, ಪಾರದರ್ಶಕ ತರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಮತ್ತು ಇನ್ನೊಂದು ಅವರು ಸುಳ್ಳು ಹೇಳೋದು, ಆರ್ಥಿಕತೆ ಮೇಲೆ ದುಷ್ಪರಿಣಾಮ ಅಂತ ಹೇಳ್ತಾರೆ. ಆರ್ಥಿಕತೆ ಮೇಲೆ ದುಷ್ಪರಿಣಾಮ ಬೀಳ್ ಬೀರ್ಲಿಕ್ಕೆ ಸಾಧ್ಯನೇ ಇಲ್ಲ. ವಾರಕ್ಕೆ ಕೂಲಿ ಕೊಡುವಂಥ ವ್ಯವಸ್ಥೆ ಹದಿನೈದು ದಿವಸದೊಳಗಾಗಿ ಒಂದೇ ಒಂದು ರೂಪಾಯಿ ಇವತ್ತು ಬಾಕಿ ಉಳಿಬಾರ್ದು ಯಾವ ಕೂಲಿಕಾರದು ಅಂತಕ್ಕಂಥ ವ್ಯವಸ್ಥೆಯನ್ನು ಕಾನೂನಿನ ಮೂಲಕ ಬಿಲ್ ಪಾಸೋದ್ರ ಮೂಲಕ ಇವತ್ತು ತಂದಿದ್ದಾರೆ. ನಮ್ಮ ನರೇಂದ್ರ ಮೋದಿಜಿಯವರ ನಾಯಕತ್ವದಲ್ಲಿ ಬಡತನ ಇವತ್ತು ನಿವಾರಣೆ ಪ್ರಮಾಣ ಎಷ್ಟಾಗಿದೆ ಅಂದ್ರೆ ಇಪ್ಪತ್ತೈದು ಪರ್ಸೆಂಟ್ ಆಗಿದೆ. ಇಪ್ಪತ್ತೈದು ಪರ್ಸೆಂಟ್ ಇದ್ದದ್ದು ನಾಲ್ಕು ಪಾಯಿಂಟ್ ಎಂಬತ್ತಾರು ಪರ್ಸೆಂಟ್ಗೆ ಇಳಿದಿದೆ. ಬಡತನ ಕಡಿಮೆ ಆಗ್ತಾ ಇದೆ. ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಈ ಯೋಜನೆಗೆ ಎರಡು ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಮನಮೋಹನ್ ಸಿಂಗ್ರು ಪ್ರಧಾನಮಂತ್ರಿ ಇದ್ದಾಗ ಮೂವತ್ತ್ಮೂರು ಸಾವಿರ ಕೋಟಿ ಇತ್ತು. ಇವತ್ತು ಎರಡು ಲಕ್ಷ ಎಂಬತ್ತಾರು ಸಾವಿರ ಕೋಟಿಗೆ ಏರಿದೆ. ಆರ್ಥಿಕತೆ ಮೇಲೆ ಹೇಗೆ ಹೊರೆ ಬೀಳ್ತದ, ಹೊಡೆತ ಬೀಳ್ತದ ಅನ್ನೋದನ್ನು ಅವ್ರು ಹೇಳಬೇಕು. ಇವತ್ತು ನರೇಂದ್ರ ಮೋದಿಜಿಯವರು ಒಟ್ಟು ಮಾಡಿರ್ತಕ್ಕಂಥ ಕಾಮಗಾರಿ ಎಂಟು ಲಕ್ಷ ಅರವತ್ತೆರಡು ಸಾವಿರ ತಲುಪ್ಯದ. ಬಿಡುಗಡೆ ಆದ ಮೊತ್ತ ಈ ಕಾಮಗಾರಿಗಳಿಗೆ ಎಂಟು ಲಕ್ಷ ಅರವತ್ತೆರಡು ಸಾವಿರ ಕೋಟಿ ಆಗಿದೆ. congress ನಲ್ಲಿ ಒಂದು ಲಕ್ಷ ಐವತ್ತ್ಮೂರು ಸಾವಿರ ಕೋಟಿ ಇತ್ತು. ನೋಡಿ, ಯಾರ್ದು ಕಾಲದಲ್ಲಿ ಬದಲಾವಣೆ ಆಗಿದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಮತ್ತು ಮಹಿಳೆಯರ ಭಾಗವಹಿಸುವಿಕೆ ನಲವತ್ತೆಂಟು ಇದ್ದದ್ದು ಐವತ್ತೇಳಕ್ಕೆ ಹೆಚ್ಚಾಗಿದೆ ನರೇಂದ್ರ ಮೋದಿಜಿಯವ್ರ ಕಾಲಕ್ಕೆ. ತೊಂಬತ್ತೊಂಬತ್ತು ಪರ್ಸೆಂಟು ಹಣ ಸಮಯಕ್ಕೆ ಸರಿಯಾಗಿ ವರ್ಗಾವಣೆ ಆಗ್ತಾ ಇದೆ. ಇನ್ನು ಸುಳ್ಳು, ಕೃಷಿ ಮೇಲೆ ಪ್ರತಿಕೂಲ ಪರಿಣಾಮ ಬೀಳ್ತದಂಥೇಳಿ congress ನವರು ಅಪಪ್ರಚಾರ ಮಾಡ್ತಾರೆ. ಕೃಷಿ ವಲಯಕ್ಕೆ ವಿಶೇಷ ಪ್ರಾತಿನಿಧ್ಯತೆಯನ್ನು ಕೊಟ್ಟಿದ್ದಾರೆ. ಜಲಭದ್ರತೆ ಕಾರ್ಯಕ್ರಮಗಳನ್ನು, ರೇನ್ ವಾಟರ್ ಹಾರ್ವೆಸ್ಟಿಂಗು ಭಾಳ ವಿಶೇಷ ಮಹತ್ವ ಪಡ್ಕೊಂಡಿದೆ. ಅದರಲ್ಲಿ ಚೆಕ್ ಡ್ಯಾಮ್ಗಳ ನಿರ್ಮಾಣ, ಬಾಂದಾರ್ಗಳ ನಿರ್ಮಾಣ, ಬ್ಯಾರೇಜ್ಗಳ ನಿರ್ಮಾಣ ಮತ್ತು ರೈತರ ಹೊಲದಲ್ಲಿ ಕೃಷಿ ಹೊಂಡಗಳನ್ನ ಮಾಡ್ತಕ್ಕಂಥದ್ದು. ಪ್ರತಿಯೊಂದು ಮಳೆ ಹನಿ ನೀರು ವ್ಯರ್ಥವಾಗಿ ಹರಿದು ಹೋಗ್ಲಿಕ್ಕೆ ಬಿಡದನೆ ಅದರಲ್ಲಿ ಉಪಯೋಗ ಮಾಡಿಕೊಳ್ಳಿಕ್ಕೆ ರೈತರಿಗೆ ಹೆಚ್ಚಿನ ಅವಕಾಶ ಇದೆ, ಅದನ್ನು ಮಾಡಿದ್ದಾರೆ. ಮತ್ತು ಕೃಷಿ ಕಟಾವು ಸಂದರ್ಭದಲ್ಲಿ ಯಾರೂ ನರೇಗಾ ಕೆಲಸಕ್ಕೆ ಬರೋದಿಲ್ಲ. ಆ ಸಂದರ್ಭದಲ್ಲಿ ಅರವತ್ತು ದಿನ ಅದಕ್ಕೆ ಗ್ಯಾಪ್ ಕೊಟ್ಟಿದ್ದಾರೆ. ಅಂದರೆ ಕೃಷಿಗೆ ತೊಂದರೆ ಆಗಬಾರ್ದು, ಕೃಷಿ ಕಾರ್ಮಿಕರು ರೈತರ ಹೊಲಗಳಲ್ಲೇ ಹೋಗಿ ಕೆಲಸ ಮಾಡಬೇಕು, ತಮ್ಮ ತಮ್ಮ ಹೊಲಗಳಲ್ಲಿ ಮಾಡಬೇಕು ಅನ್ನೋದನ್ನು ಹೇಳಿದ್ದಾರೆ. ಇದು ಬರೇ ನರೇಂದ್ರ ಮೋದಿಜಿಯವ್ರ ವಿಚಾರ ಅಲ್ಲ. ಅವರು congress ನಲ್ಲಿ ಶರದ್ ಪವಾರರು ಕೃಷಿ ಮಂತ್ರಿ ಆಗಿದ್ದರು. ಆ ಅವಧಿ ಒಳಗೆ ಶರದ್ ಪವಾರರೇ ಹೇಳಿದ್ರು ಇದನ್ನು ಮಾಡಬೇಕು ಅಂತ ಹೇಳಿ. ಹಾರ್ವೆಸ್ಟಿಂಗ್ ಟೈಮ್ದಲ್ಲಿ ಇದಕ್ಕೆ ನರೇಗಾದ ಕೆಲಸ ಕೊಡಬಾರ್ದು, ರೈತರಿಗೆ ತೊಂದರೆ ಆಗ್ತದೆ.
ಅವ್ರ ಮಾತಿಗೂ ಕೂಡ congress ಸಿನ ಕೃಷಿ ಮಂತ್ರಿ ಹೇಳಿದ್ದೂ ಕೂಡ ಗೌರವದಿಂದ ಇವತ್ತು ನರೇಂದ್ರ ಮೋದಿಜಿಯವರು ಅನುಷ್ಠಾನಕ್ಕೆ ತರ್ತಾ ಇದ್ದಾರೆ. ಮತ್ತು ಭ್ರಷ್ಟಾಚಾರ ಮುಂದುವರಿತದ, ಹಣದ ಸೋರಿಕೆ ಮುಂದುವರಿತದ ಅಂತ ಹೇಳ್ತಾರೆ. ನಾನು ಹೇಳ್ತೇನೆ, ಭ್ರಷ್ಟಾಚಾರ ನಡೆದದ್ದೇ congress ಅವಧಿಯಲ್ಲಿ. ಈ ಯೋಜನೆಗೆ ಅಕೌಂಟಬಿಲಿಟಿ ಇರಲಿಲ್ಲ, ಬಟ್ ಹೊತ್ತಿಸ್ಕೊಂಡು ದುಡ್ಡು ಕೊಡುವಂಥ ವ್ಯವಸ್ಥೆ ಇತ್ತು. ಆ ಸಂದರ್ಭದಲ್ಲಿ ಕೆಲವು congress ಸಿನ ಪುಡಾರಿಗಳು, ಅಧಿಕಾರಿಗಳು ಮತ್ತು ಗ್ರಾಮ ಪಂಚಾಯತಿ ಕೆಲವು ಅಧ್ಯಕ್ಷರುಗಳು ಸೇರಿಕೊಂಡು ಅದರಲ್ಲಿ ಭ್ರಷ್ಟಾಚಾರ ಮಾಡ್ತಾರೆ. ಭ್ರಷ್ಟಾಚಾರ ಏನು, ಜನರಿಗೆ ಉದ್ಯೋಗ ಕೊಡ್ತಿದ್ದಿಲ್ಲ, ಅವ್ರ ಕಡೆಯಿಂದ ಜಾಬ್ ಕಾರ್ಡ್ ಇಸ್ಕೋತಿದ್ರು, ಕೊಟ್ಟು ಮಾಸ್ಟರ್ ರೋಲ್ ತಯಾರು ಮಾಡ್ತಿದ್ರು, ಕೈ ಕಾಲಿನ ಬತ್ತೊತ್ತಿ ದುಡ್ಡು ತಕ್ಕೊಂಡು ಹಂಚ್ಕೋತಿದ್ರು. ಇದು ಬಂದಾಯ್ತು ಈಗ. ಅದಕ್ಕಾಗಿ ಹೊಟ್ಟೆ ಉರಿ ಮಾಡಿಕೊಂಡು ಭ್ರಷ್ಟಾಚಾರ ಮುಂದುವರಿತದ, ಭ್ರಷ್ಟಾಚಾರ ಮುಂದುವರಿತದ ಅಂತೇಳಿ congress ನವ್ರು ಹೇಳ್ತಾ ಇದ್ದಾರೆ. ಈ ಯೋಜನೆ ಎಲ್ಲ ವರ್ಗದವ್ರನ್ನ ಒಳಗೊಂಡಿಲ್ಲ ಅಂತ ಹೇಳ್ತಾರೆ. ಅದು ಸತ್ಯಕ್ಕೆ ದೂರವಾದ್ದು. ಎಲ್ಲ ವರ್ಗದವ್ರನ್ನೂ ಒಳಗೊಂಡಂತೆ. ಕೃಷಿ ಕಾರ್ಮಿಕರು ಯಾರು ಹೆಚ್ಚಿಗಿರ್ತಾರ? ಕೆಳವರ್ಗದವರೇ ಹೆಚ್ಚಿಗಿರ್ತಾರೆ. ಎಸ್ ಸಿ, ಎಸ್ ಟಿ, ಹಿಂದುಳಿದವರು, ಇವರೇ ಕೃಷಿ ಕಾರ್ಮಿಕರಿರೋರು. ಈಗ ದೊಡ್ಡ ಶ್ರೀಮಂತರೇನು ನರೇಗಾ ಕೂಲಿ ಕೆಲಸಕ್ಕೆ ಬರೋದಿಲ್ಲ, ಬಡವರೇ ಬರ್ತಾರೆ. ಎಲ್ಲ ವರ್ಗದವ್ರಿಗೂ ಅವಕಾಶ ಇದೆ, ಯಾರು ಬೇಕಾದರೂ ಬರ್ಬೋದು ಅಂತ ಒಂದು ವಿಶೇಷತೆಯನ್ನು ಈ ಯೋಜನೆ ಒಳಗೆ ತಂದಿದ್ದಾರೆ. ವಿನೂತನ ತಂತ್ರಜ್ಞಾನ, ಪಾರದರ್ಶಕತೆ ದೊಡ್ಡ ಸವಾಲಾಗಿದೆ congress ನವ್ರಿಗೆ. ಯಾಕಂದ್ರೆ ಅದನ್ನು ಎದುರಿಸೋದು ಹೆಂಗೆ? ಭ್ರಷ್ಟಾಚಾರ ಮಾಡಿ ಖಜಾನೆಯಿಂದ ಹಣ ಎತ್ಕೊಂಡು ಮನೆಗೆ ಹೋಗ್ತಿದ್ರಲ್ಲ, ಅದು ತಪ್ತದೆ ಈಗ. ಅದಕ್ಕಾಗಿ ಹೊಟ್ಟೆ ಉರಿದು ಹೇಳ್ಕೊಳ್ತಾ ಇದ್ದಾರೆ. ನಾನು ಈ ಸಂದರ್ಭದಲ್ಲಿ ತಮಗೆ ಒಂದೇ ಒಂದು ಯಾರು ಗಾಂಧಿ ಹೆಸರನ್ನು ಅಳಗಿಸಿದ್ರು ಅನ್ನೋದ್ರ ಬಗ್ಗೆ ಹೇಳ್ತೇನೆ. ರಾಜ್ಯದಲ್ಲಿ ಇಪ್ಪತ್ತೈದು ಯೋಜನೆಗಳು ರಾಜೀವ್ ಗಾಂಧಿ, ಇಂದಿರಾ ಗಾಂಧಿ ಹೆಸರಿನಲ್ಲಿದ್ದಾವೆ. ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಐವತ್ತೈದು ರಾಜೀವ್ ಗಾಂಧಿ, ಇಂದಿರಾ ಗಾಂಧಿ ಹೆಸರಿನಲ್ಲಿ ಇಪ್ಪತ್ತೊಂದು ಮತ್ತು ನೆಹರು ಹೆಸರಿನಲ್ಲಿ ಇಪ್ಪತ್ತೆರಡು ಇದ್ದಾವೆ. ಪ್ರತಿಯೊಂದು ಕ್ರೀಡಾಕೂಟದಲ್ಲೂ ಕೂಡ, ಟೂರ್ನಮೆಂಟ್ಗೂ ಕೂಡ ರಾಜೀವ್ ಗಾಂಧಿ ಹೆಸರು, rahulganghi ಹೆಸರು, ಇಂದಿರಾ ಗಾಂಧಿ ಹೆಸರಿಟ್ಟುಕೊಂಡು ಇವರು ಜನರಿಗೆ ಮೋಸ ಮಾಡಿ ನಿಜವಾದ ಗಾಂಧಿಯನ್ನ ಮರ್ತು ಬಿಟ್ಟವರು. ಗಾಂಧೀಜಿಗೆ ಅಪಮಾನ ಮಾಡಿದ್ರೆ congress ನವ್ರು ಮಾಡಿದ್ದಾರೆ, ಅಂಬೇಡ್ಕರ್ಗೆ ಅಪಮಾನ ಮಾಡಿದ್ರೆ congress ನವ್ರು ಮಾಡಿದ್ದಾರೆ. congress ನವ್ರಿಗೆ ಏನು ನೈತಿಕತೆ ಅದ? ಅವ್ರು ಸತ್ತಾಗ ಆರಡಿ ಮೂರಡಿ ಜಾಗ ದೆಹಲಿ ಒಳಗೆ ಅವರು ಸಮಾಧಿ ಕೊಡದೇ ಇರ್ತಕ್ಕಂಥವ್ರು ಇದರ ಬಗ್ಗೆ ಮಾತನಾಡ್ತಕ್ಕಂಥ ನೈತಿಕತೆ ಇಲ್ಲ. ಅವರು ಒಬ್ಬ ಪಣ್ ಅಪಾರವಾದಂಥ ಜ್ಞಾನ ಪಾಂಡಿತ್ಯ ಇರ್ತಕ್ಕಂಥ ಅಂಬೇಡ್ಕರ್ಗೆ ಅವ್ರ ಜೀವಿತ ಕಾಲದಲ್ಲಿ ಭಾರತ ರತ್ನ ಕೊಡಲಿಲ್ಲ. ಅವ್ರ ಮನೆ ಮಂದಿಗೆಲ್ಲ ತೊಗೊಂಡ್ರು, ಬೀಗರ್ ಬಿದ್ದರಿಗೆಲ್ಲರಿಗೂ ತೊಗೊಂಡ್ರು. ಆದ್ರೆ ಈ ದೇಶಕ್ಕೊಬ್ಬ ಸಂವಿಧಾನ ಕೊಟ್ಟಂಥ ಅಂಬೇಡ್ಕರ್ ಕೊಡಲಿಲ್ಲ ಅನ್ನೋದನ್ನು ನಾವು ಹೇಳಬೇಕು. ಇವತ್ತು ನರೇಂದ್ರ ಮೋದಿಜಿಯವರು ತಮ್ಮ ಹೆಸರಿನಿಂದಾಗಲಿ ಒಂದೇ ಒಂದು ಸಂಸ್ಥೆಗೆ ಹೆಸರಿಟ್ಟುಕೊಂಡಿಲ್ಲ, ಒಂದೇ ಒಂದು ಸ್ಕೀಮಿಗೆ ಅವ್ರ ಹೆಸರಿಟ್ಟುಕೊಂಡಿಲ್ಲ, ಸರ್ಕಾರದ ಹೆಸರೇ ಅದಾವೆಲ್ಲ. ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಐದು ವಿಮಾನ ನಿಲ್ದಾಣ ಮತ್ತು ಬಂದರುಗಳಿಗೆ ಇಂದಿರಾ ಗಾಂಧಿ, ರಾಹುಲ್ ಗಾಂಧಿ, ರಾಜೀವ್ ಗಾಂಧಿ ಹೆಸರಿಟ್ಕೊಂಡು ಕೂತಾರಲ್ಲ, ಇವ್ರಿಗೆ ಯಾವ ನೈತಿಕತೆ ಅದ ಮಹಾತ್ಮ ಗಾಂಧಿ ಬಗ್ಗೆ ಮಾತಾಡಲಿಕ್ಕೆ? ಅದಕ್ಕೆ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ, ನರೇಂದ್ರ ಮೋದಿಜಿಯವರು Viksit Bharat national rural infrastructure stock ಅಂತಕ್ಕಂಥ ಏನು ಯೋಜನೆಯನ್ನು ಜಾರಿಗೆ ತಂದು ಭ್ರಷ್ಟಾಚಾರ ತಡೀಲಿಕ್ಕೆ ಮತ್ತು ಅಸೆಟ್ ಕ್ರಿಯೇಟ್ ಆಗಲಿಕ್ಕೆ, ಗ್ರಾಮೀಣ ನಿಜವಾದ ಬಡವರಿಗೆ.